ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಅಂತ ಈ ಭೂಮಿ ಕೊಟ್ಬಿಟ್ಟಿದ್ರಲ್ಲ, ಪಾಪ ಅವ್ರೀಗ ಅತಂತ್ರ ಆಗ್ಬಿಟ್ಟಿದ್ದಾರೆ. ಈಗ ಅಂತ ಅಲ್ಲ, ಸುಮಾರು ವರ್ಷ ಆಯ್ತು. ಇದ್ದ ನಿವೇಶನ ಕೊಟ್ಟು ಬೀದಿ ಪಾಲಾಗಿರುವಂಥದ್ದು ಸಂತ್ರಸ್ತರು. ಏರ್ಪೋರ್ಟ್ಗೆ ನಿವೇಶನ ಬಿಟ್ಕೊಟ್ಟವ್ರಿಗೆ ಈ ಪುನರ್ವಸತಿ ವ್ಯವಸ್ಥೆ ಅನ್ನೋದು ಇಲ್ವೇ ಇಲ್ಲ. ಇವ್ರುಗಳಿಗೆ ಅದ್ ನೆನಪೇ ಇಲ್ಲ. ಓ, ಇವ್ರು ಪಾಪ ಜಾಗ ಬಿಟ್ಕೊಟ್ಟಿದ್ರು, ಅದಕ್ಕೆ ನಮ್ಗೆ ಇಲ್ಲಿ ಏರ್ಪೋರ್ಟು ಅನ್ನೋದೊಂದು ಕಾನ್ಸೆಪ್ಟ್ ಬಂತು, ಇವ್ರಿಗೆ ನಾವು ಅದಕ್ಕೆ ಪುನರ್ವಸತಿಯನ್ನ ಮಾಡ್ಕೊಡ್ಬೇಕು ಅನ್ನೋದು ನೆನಪೇ ಇಲ್ಲ. ಎರಡ್ ಸಾವಿರದ ಏಳರಲ್ಲಿ ವಿಮಾನ ನಿಲ್ದಾಣಕ್ಕೆ ವಶಪಡಿಸಿಕೊಳ್ಳಲಾಗಿದ್ದಂತೆ ನಿವೇಶನ ಹುಬ್ಬಳ್ಳಿ ಏರ್ಪೋರ್ಟ್ ವಿಸ್ತರಣೆಗಾಗಿ ವಶಪಡಿಸ್ಕೊಳ್ತಾರೆ. ಐನೂರ ಇಪ್ಪತ್ತೊಂಬತ್ತು ನಿವೇಶನಗಳನ್ನ ವಶಪಡಿಸ್ಕೊಂಡಿತ್ತು ಸರ್ಕಾರ. ಈ ಪೈಕಿ ಅರ್ಧ ಜನರಿಗೆ ಮಾತ್ರ ಪುನರ್ವಸತಿ ಕೊಟ್ಟಿರೋದು ಸರ್ಕಾರ. ಪರ್ಯಾಯ ನಿವೇಶನಕ್ಕೆ ಹತ್ತಾರು ವರ್ಷ ಅಲಿದ್ರು ಸಿಗ್ತಾ ಇಲ್ಲ ಪ್ರಯೋಜನ. ಇಲ್ಲಿ ಒಂದೇ ದಿನಕ್ಕೆ ಅಲ್ಲಿ ಯಾರೋ ಬೇರೆ ರಾಜ್ಯದ ಸಿ ಎಂ ಟ್ವೀಟ್ ಮಾಡಿದ್ರು ಅಂದ್ರೆ ರೊಚ್ಚಿಗೆದ್ದು ಓ ಶುಭ ನಿಮಗೆ ಹೊಸ ವರ್ಷದಲ್ಲಿ ಕೊಟ್ಬಿಡ್ತೀವಿ ಅಂತ ಅಂತ ಹೇಳ್ಬಿಟ್ರು. ಸಮಿತಿ ರಚನೆ ಮಾಡ್ಕೊಬಿಟ್ರು, ಸತ್ಯಶೋಧನಾ ಸಮಿತಿ ಅಂತ ಬಂದ್ಬಿಡ್ತು. ಇವರಿಲ್ಲಿ ಎಷ್ಟು ವರ್ಷಗಳಿಂದ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಇಷ್ಟಿದ್ರೂ ಕೂಡ ಇಲ್ಲಿ ಏನಾಗಿದೆ, ಏನ್ ಕತೆ, ಹತ್ತಾರು ವರ್ಷದಿಂದ ಅಲಿತಾ ಇದ್ದಾರೆ, ಯಾವುದು ಯಾರಿಗೂ ಬೇಕಾಗಿಲ್ಲ. ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸಂತ್ರಸ್ತರು ಡೆಡ್ಲೈನ್ ಕೊಟ್ಟಿದ್ದಾರೆ. ಇದೇ ಇಪ್ಪತ್ನಾಲ್ಕರಂದು ನಿವೇಶನ ಹಂಚಿಕೆಗಾಗಿ ವಿಶೇಷ ಸಭೆಯನ್ನ ಕರೆದಿರೋದು. ನಿವೇಶನ ನೀಡದೇ ಇದ್ರೆ ಅನಾಹುತಕ್ಕೆ ನೀವೇ ಜವಾಬ್ದಾರಿ ಅಂತಾನೂ ಕೂಡ ಇವರು ಎಚ್ಚರಿಕೆ ಕೊಟ್ಟಿದ್ದಾರೆ. ಸೊ ಕಾದು ಕಾದು ಸಾಕಾಗಿದೆ, ಈಗ ಒಂದು ಡೆಡ್ಲೈನ್ ಕೊಟ್ಟಿದ್ದಾರೆ.
ಆದ್ರೆ ಬೆಂಗಳೂರಲ್ಲಿ ಮಾತ್ರ ಹೋಗಿರೋ ಅನ್ನೋಂಥ ಒಂದು ಕಾಲನಿಯಲ್ಲಿ ಇರುವಂಥದ್ದನ್ನ ಇಪ್ಪತ್ನಾಲ್ಕು ತಾಸು ಒಳಗಡೆ ಹೇಗೆ ಸಮಸ್ಯೆ ಬಗೆಹರಿತು? ನಮ್ದು ಇಪ್ಪತ್ತ್ ಮಾನ್ಯ ಸಭೆಯಲ್ಲಿ ನಾವೆಲ್ಲರೂ ಮುತ್ತಿಗೆ ಹಾಕಿದ್ವಿ. ಇವತ್ತಾದ್ರೂ ನಮ್ಮ ಸಮಸ್ಯೆ ಬಗೆಹರಿಸ್ಕೊಡ್ರಿ.
ಮಾಡ್ರಿ ಮಾಡ್ರಿ ಘೋಷಣೆ ಹಾಕ್ರಿ.
ಬೇಡ ಬೇಡ, ಏ ಘೋಷಣೆ ಬೇಡ.
ವಿಮಾನ ನಿಲ್ದಾಣ ಸಂತ್ರಸ್ತರ ಒಕ್ಕೂಟಕ್ಕೆ.
ಸರ್, ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸಂತ್ರಸ್ತರು ಭೂಮಿ ಕಳ್ಕೊಂಡವ್ರು ಏನು ಹೇಳ್ತಾರೆ, ಅವರ ಆಗ್ರಹ ಏನು, ಬೇಡಿಕೆ ಏನು, ನಮ್ಮ ಪ್ರತಿನಿಧಿ ಯಲ್ಲಪ್ಪ ಅವರನ್ನೇ ಮಾತಾಡ್ಸಿದ್ದಾರೆ, ಕೇಳೋಣ ಬನ್ನಿ.
ಹುಬ್ಬಳ್ಳಿಯ ವಿಮಾನ ನಿಲ್ದಾಣವನ್ನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡಬೇಕು, ಇದನ್ನ ಮೇಲ್ದರ್ಜೆಗೇರಿಸಬೇಕು ಅಂತೇಳಿ ಇವರೆಲ್ಲರೂ ಸಹ ಇಲ್ಲಿ ಅಂತಂದ್ರೆ ಆ ವಿಮಾನ ನಿಲ್ದಾಣಕ್ಕೆ ಭೂಮಿ ಕೊಟ್ಟವರು. ಈ ಭೂಮಿ ಕೊಟ್ಟು ಇಪ್ಪತ್ತು ವರ್ಷ ಕಳೆದೆ, ಇಪ್ಪತ್ತು ವರ್ಷ ಕಳೆದರೂ ಸಹ ಇಲ್ಲಿ ಅಂತಂದ್ರೆ ನಮಗೆ ನಮ್ಮ ಜಾಗವನ್ನು ನಮಗೆ ಕೊಡಿ, ನಮಗೆ ಬೇರೆ ಕಡೆ ಇಲ್ಲಿ ಅಂತಂದ್ರೆ ವಸತಿಯನ್ನ ಮಾಡಿಕೊಡಿ ಅಂತೇಳಿ ಕಳೆದ ಇಲ್ಲಿ ಅಂದ್ರೆ ಇಪ್ಪತ್ತು ವರ್ಷಗಳಿಂದ ಬೀದಿಗೆ ಬಿದ್ದು ಹೋರಾಟ ಮಾಡ್ತಾರೆ. ಆದರೆ ಇವರಿಗೆ ಮನೆ ಕೊಡಬೇಕಾಗಿದ್ದಂತಹ ಸರ್ಕಾರಗಳು ಇವರ ಜೀವನದ ಜೊತೆ ಚೆಲ್ಲಾಟ ಆಡ್ತಿದ್ದಾವೆ. ಅದರ ಜೊತೆಗೆ ಇಲ್ಲಿ ಅಂತಂದ್ರೆ ಇವತ್ತು ಹುಬ್ಬಳ್ಳಿ ಧಾರವಾಡ ಮಹಾ ನಗರಾಭಿವೃದ್ಧಿ ಪ್ರಾಧಿಕಾರದ ವಿರುದ್ಧ ಇಲ್ಲಿ ಅಂತಂದ್ರೆ ಇವರು ಪ್ರತಿಭಟನೆ ಮಾಡ್ತಾರೆ ಮತ್ತು ಮಹಾನಗರ ಪ ನಗರಾಭಿವೃದ್ಧಿ ಪ್ರಾಧಿಕಾರ ಇವ್ರಿಗೊಂದು ಗಡುವನ್ನ ನೀಡಿದೆ. ಏನು ಅಂತ ಅದರ ಬಗ್ಗೆ ಇಲ್ಲಿ ಹೋರಾಟಗಾರರಿದ್ರೆ ನಾನು ಅವರನ್ನೇ ಮಾತಾಡ್ತೀನಿ. ಸರ್, ಕಳೆದ ಇಪ್ಪತ್ತು ವರ್ಷಗಳಿಂದ ಹೋರಾಟ, ಯಾವುದಕ್ಕಾಗಿ ತಮ್ಮದು ಮೂಲಭೂತ ಹೋರಾಟ, ಇವತ್ತು ಪ್ರಮುಖ ಹೋರಾಟ ಏನು?
ಸರಿ, ಇದು ನಮ್ಮ ಹೋರಾಟ ಅಂದ್ರೆ ತಪ್ಪಾಗ್ತದೆ. ನಮ್ಮ ಜೊತೆಗೆ ಮಾಡ್ಕೊಂಡಂತ ಸರ್ಕಾರ ಒಪ್ಪಂದ ಒಪ್ಪಂದ ಮಾಡಿಕೊಂಡು ಕೆಲವೊಂದು ಜನಕ್ಕೆ ಇದೇ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಕೆಲವೊಂದು ಜನಕ್ಕೆ ಪುನರ್ವಸತಿ ಅಂತ ಹೇಳಿ ನಿವೇಶನಗಳು ಕೊಟ್ಟಿದೆ.
ಇನ್ನು ಅರ್ಧ ಜನ ಕೊಟ್ಟಿಲ್ಲ ಸರ್. ನೀವು ಕೊಡ್ತೀವಿ ಅಂತಂದು ಹೇಳಿ ಎರಡು ಸಾವಿರದ ಎಂಟರಿಂದ ಹಿಡಿದು ಹದಿನಾರದವರೆಗೆ ಅರ್ಧ ಜನ ಕೊಡ್ತು. ಈಗ ಇವತ್ತಿಗೆ ಅದು ನಮಗೆ ಹದಿನಾರನೇ ಇಸ್ವಿಯಿಂದ ಹಿಡಿದು ಇಲ್ಲಿವರೆಗೆ ಒಂದು ನಿವೇಶನ ಕೊಡ್ತಾ ಇಲ್ಲ. ಪ್ರತಿ ಮಾಸಿಕ ಸಭೆಯಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿದ ಪ್ರತಿನಿಧಿಗಳು ಎದಕ್ಕೆ ಹೋಗಿ ಬರ್ತಾರೆ? ನಮ್ಮ ಬಗ್ಗೆ ಒಂದು ಸ್ವಲ್ಪ ಚಕಾರ ಆದ್ರೂ ನಮ್ಮ ಧ್ವನಿ ಎತ್ತಾರನೋ ಅಂತ ನಾವು ನೋಡಿದ್ವಿ ಸರ್. ಇಲ್ಲಿವರೆಗೂ ಎತ್ತಿಲ್ಲ. ಆದರೆ ಇತ್ತೀಚೆಗೆ ಮಾತ್ರ ಸರ್ಕಾರ ಬೆಂಗಳೂರಲ್ಲಿ ಕೋಗಿಲ ಅನ್ನೋ ಒಂದು ಕಾಲನಿಯಲ್ಲಿ ಆಗಿರುವಂಥ ಒಂದು ಸಮಸ್ಯೆನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬಗೆಹರಿಸಿದ್ರು. ನಮ್ದು ಇಪ್ಪತ್ನಾಲ್ಕು ವರ್ಷ ಆದರೂ ಯಾಕೆ ಸಮಸ್ಯೆ ಬಗೆಹರಿದಿಲ್ಲ ಅನ್ನೋಂಥಕ್ಕೋಸ್ಕರ ಇವತ್ತು ನಮ್ಮ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಅತ್ಯಂತ ಪರಿಸ್ಥಿತಿಯಲ್ಲಿ ಇದ್ಕೊಂಡು ಎಷ್ಟೋ ಸುಮಾರು ಜನ ಇವತ್ತು ಸ್ವರ್ಗಸ್ಥರಾಗಿದ್ದಾರೆ. ಹಿಂಗೆ ನಮ್ಮ ವಯಸ್ಸು ಕಳ್ಕೊಂಡು ಹೋದ್ರು ನಾವು ಒಂದು ಸರ್ಕಾರದ ಅಭಿವೃದ್ಧಿಗೋಸ್ಕರ ನಾವು ಕೊಟ್ಟಂತ ಒಂದು ಸ್ವತ್ತುಗಳು ಕೊಡ್ತಾ ಇಲ್ಲ. ಅಕ್ರಮವಾಗಿ ಅಕ್ವಿಸಿಷನ್ ಮಾಡುವಂಥವ್ರಿಗೆ ಇಪ್ಪತ್ನಾಲ್ಕು ತಾಸು ಕೊಟ್ಟು, ನಾವು ಸಕ್ರಮವಾಗಿರುವಂಥವ್ರಿಗೆ ಇವತ್ತಿಗೂ ಕೊಡ್ತಾ ಇಲ್ಲಲ್ಲ ಯಾಕೆ ಅನ್ನುವಂಥದ್ದು ಒಂದು ಇದಾಯ್ತು ಸರ್. ಅದಕ್ಕೋಸ್ಕರ ಇವತ್ತು ಮಾಸಿಕ ಸಭೆ ಇರುವಂಥದ್ದಕ್ಕೆ ಎಲ್ಲರೂ ನಗರಾಭಿವೃದ್ಧಿ ಪ್ರಾಧಿಕಾರನ ನಾವು ಮುತ್ತಿಗೆ ಹಾಕಿದ್ದೀವಿ. ಅವರು ಇಪ್ಪತ್ನಾಲ್ಕನೇ ತಾರೀಕು ನಿಮಗೋಸ್ಕರ ವಿಶೇಷ ಸಭೆ ಕರೆಸ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲಿ ನಮ್ಗೆ ನಂಬಿಕೆ ಇಲ್ಲ. ಇನ್ನು ಮುಂದೆ ಇವ್ರು ಕೊಡೋದಿಲ್ಲ ಅಂದ್ರೆ ನಾವು ಅತಿ ಅನಿವಾರ್ಯವಾಗಿ ಉಗ್ರ ಹೋರಾಟ ಮಾಡಲೇಬೇಕಾಗಿದೆ. ಯಾಕೆ ಪ್ರತಿ ದಿವಸ ನೋಡ್ತಾ ನೋಡ್ತಾ ಬಂದ್ರೆ ಹಿಂದೆ ಇರುವಂಥ ರೇಟ್ ಇವತ್ತಿಲ್ಲ. ನಮಗೆ ಕೊಟ್ಟಿದ್ದು ಕೇವಲ ನಾನೂರ ಐವತ್ತು ರೂಪಾಯಿ ಪರಿಹಾರ ಕೊಟ್ಟು ನಾನೂರ ಐವತ್ತು ರೂಪಾಯಿ ಈಗ ನಮ್ಗೆ ಹುಡಾದಿಂದ ನಿವೇಶನಕ್ಕೆ ತುಂಬ್ರಿ ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ? ನಾನೂರ ಎಂಬತ್ತೈದು ತುಂಬ ಅನ್ನುವಂಥದ್ದು. ಜೊತೆಗೆ ಇವತ್ತಿಗೆ ನಿವೇಶನೂ ಕೊಡ್ತಾ ಇಲ್ಲ. ನಿವೇಶನ ಕೊಟ್ಟರೆ ತುಂಬುವಂಥ ಪ್ರಶ್ನೆ ಬೇರೆ. ನಮ್ಮ ನಿವೇಶನಗಳು ನಮ್ಗೆ ಕೊಡಬೇಕಲ್ಲ. ಡಿ ಸಿ ಅವರು ಏನ್ ಮಾಡಿದ್ರು, ಐನೂರ ಇಪ್ಪತ್ತೊಂಬತ್ತು ಜನಕ್ಕೂ ಕೊಡಬೇಕು ಅಂತ ಹಿಂದೆ ತೀರ್ಮಾನ ಮಾಡಿದ ಸರ್ಕಾರ. ಮತ್ತೆ ರಾಜ್ಯಪಾಲರ ಆದೇಶನೂ ಇದೆ. ಕೇವಲ ಎಪ್ಪತ್ತು ಎಂಬತ್ತು ಪ್ಲಾಟ್ ಕೊಟ್ಟು ಇನ್ನು ಉಳಿದ್ರೆ ಕೊಡದನೆ ಕಾಲ ಹಗರಣ ಮಾಡ್ತಿದ್ದಾರೆ. ಇದಕ್ಕೆ ಕಾರಣ ಇಷ್ಟೇ, ಇವತ್ತು ನಿವೇಶನಗಳು ಸ್ವತ್ತಿನ ವ್ಯಾಲ್ಯೂ ಜಾಸ್ತಿ ಆಗ್ತಾ ಇದೆ. ಅರವತ್ತು ಎಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟರು ಇವತ್ತು ನಿವೇಶನ ಸಿಗ್ತಾ ಇಲ್ಲ. ಇದಕ್ಕೆ ಒಂದೇ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ನನ್ನ ನಿವೇಶನ ಪಕ್ಕದ ನಮ್ಮ ಸಿಸ್ಟರ್ಗೆ ಅಂತ ಒಂದು ಕೊಡಿಸಿದ್ವಿ. ಇವತ್ತು ಅದು ಎಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟರು ಆ ನಿವೇಶನ ಸಿಗ್ತಾ ಇಲ್ಲ. ನಾನು ಕೇವಲ ನಾ ನಾಲ್ಕೈದು ಲಕ್ಷ ರೂಪಾಯಿ ಕೊಟ್ಟು ಕಿತ್ಕೊಂಡು ಪುನರ್ವಸತಿನೂ ಕೊಡಲಿಲ್ಲ, ನಮ್ಗೆ ಸಂಕಟ ಆಗೋದು ಸಹಜ ಅಲ್ಲ ಸರ್.
ಮುಂದೇನು ಮಾಡ್ತೀರಿ ಸರ್?
ಸರ್, ಇದು ಕೊಡಲಿಲ್ಲ ಅಂತಂದು ಹೇಳಿದ್ರೆ ಮುಂದೆ ಉಗ್ರ ಹೋರಾಟವನ್ನು ಮಾಡ್ತೇವೆ, ಪಂಜಿನ ಮೆರವಣಿಗೆ ಮಾಡ್ತೇವೆ. ಸತತವಾಗಿ ನಾವು ಹೋರಾಟ ಮಾಡುವಂಥದ್ದು ನಮ್ಗೆ ಕಳ್ಕೊಂಡಿದ್ದಕ್ಕೆ ನಾವು ಸಂತ್ರಸ್ತರಾಗಿದೆ. ಹೋರಾಟ ಮಾಡೋದು ಅನಿವಾರ್ಯ ಸರ್. ಸರ್ಕಾರ ಇನ್ಮೇಲಾದರೂ ಕಿಂಚಿತ್ತು ನಮ್ಮ ಬಗ್ಗೆ ಒಂದು ಕಣ್ ತೆರಿಬೇಕು ಅಂತ ಹೇಳಿ ನಿಮ್ಮ ಮುಖಾಂತರ ತರಲಿಕ್ಕೆ ಇಚ್ಛೆ ಪಡ್ತೀವಿ sir. Raghottam Kulkarni, ಒಕ್ಕೂಟದ ಅಧ್ಯಕ್ಷ.
Okay, thank you sir. ಅಮ್ಮ, ಕಳೆದ ಇಪ್ಪತ್ತು ವರ್ಷಗಳಿಂದ ಹೋರಾಟ, ಮನಿ ಕೊಟ್ರಿ, ಜಾಗ ಕೊಟ್ರಿ, ಯಾವಾಗ ನಿಮಗೆ ಮನಿ ಕೊಡೋದವರು?
ಅವ್ರು ಬರೀ ಕೊಡ್ತೇವೆ ಅಂತ ಹೇಳ್ತಾರೆ ರೀ. ನಾವು ಎಲ್ಲರಿಗೆ ಭೇಟಿ ಆದ್ವಿ, ಎಲ್ಲ ಮಿನಿಸ್ಟರ್ ಭೇಟಿ ಆದ್ರು, ಶಾಸಕರು ಭೇಟಿ ಆದ್ರು, ಎಮ್ ಎಲ್ ಎಗಳಿಗೆ ಭೇಟಿ, ಬರೀ ಕೊಡ್ತೇವೆ ಅಂತ ಹೇಳ್ತಾರೆ ಅವ್ರು. ನಾವು ಹೋದಾಗ ನಮ್ಮನ್ನ ಮಾರಿ ತೊಳೆದು ಇವತ್ತು ಹಚ್ಚಿ ಆಯ್ತು ಬರ್ರಿ ಬರ್ರಿ ಅಂತ ಕಳಿಸ್ತಾರ ಅವ್ರು. ಯಾವಾಗ ಅವ್ರು ಕೊಡೋದು? ನಾವು ಹಂಗ ದಿನ ಸತ್ತು ಹೋದ್ರಿ ಈಗ ಎಷ್ಟು ಮಂದಿ. ನಾವು ಬಾಡಿಗೆ ಮನ್ಯಾಗ ಅದೇವಿ ಈಗ. ನಮ್ಗೆ ಗಂಡ್ರಿಲ್ಲ, ಮಕ್ಳಿಲ್ಲ, ದುಡ್ದು ಹಾಕವ್ರಿಲ್ಲ.
ತಡೀರಿ,
ನಾವು ಹೆಂಗೆ ಜೀವನ ಮಾಡ್ಬೇಕು? ಈಗ ನಮ್ಗೆ ಯಾವಾಗ ಕೊಡ್ತೇವೆ ಅಂದ್ರೆ ಈಗ ನಾಳೆ ಇಪ್ಪತ್ನಾಲ್ಕನೇ ತಾರೀಕಿಗೆ ಹೇಳ್ಯಾರ ಅವ್ರು, ಮೀಟಿಂಗ್ ಮಾಡ್ತಾರೆ ಅವ್ರು.
ಮೀಟಿಂಗ್ ಮಾಡ್ತಾರೆ ಅಂತ ಹೇಳಿ. ಹಾಂ
ನಮ್ಮನ್ನ ಕರೆಸಿ ಮೀಟಿಂಗ್ ಮಾಡಿ ಒಪ್ಪಂದ ಮಾಡ್ಕೊಂಡ್ರು ಹಂಗಾತು. ಇಲ್ಲಾಂದ್ರೆ ನಾವು ರೋಡ್ನ್ಯಾಗ ಮಕ್ಕೊಂತೀವಿ, ಪಂಜಿನ ಮೆರವಣಿಗೆ ಮಾಡ್ತೇವೆ, ನಮ್ಮನ್ನ ಹಾಸ್ಕೊಂಡ್ರೆ ಹಾಸ್ಕೊಂಡು ಹೋಗಲ್ರಿ,
ಪ್ಲಾಟ್ ಸಿಗುವವರೆಗೆ ನಾವು ಹೋರಾಟ ಮಾಡೋರು.
ಹ್ಞೂ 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 ಯಾವಾಗಿದ್ದು ಮನಿ ಕೊಡೋದು?
ಸಿಗೋವರೆಗೆ ಮಾರೋರು. ಹ್ಞೂ ಈಗ ಇಪ್ಪ ಅದ ಬರ್ತೇವೆ ಕೊಡ್ತೇವೆ ಅಂತ ಹೇಳ್ತಾರೆ.
ಇಪ್ಪತ್ತು ವರ್ಷ ಆತು ಏನು?
ಈಗ ಎಷ್ಟು ಮಂದಿ ಸಿ ಎಮ್ಗಳಾಗಿ ಹೋದ್ರು, ಏಳೆಂಟು ಮಂದಿ ಸಿ ಎಮ್ಗಳಾಗಿ ಹೋದ್ರು. ಈಗ ಬರೀ ಅವ್ರು ಕೊಡ್ತೇವೆ ಅಂತ ಹೇಳೋಕಾರ ನಮಗೆ.
ಹ್ಞೂ ಹ್ಞೂ ಹ್ಞೂ
ಕುಂದಿರ್ಸ್ಕೊಂತಾರ, ಮಾತು ಹೇಳ್ತಾರ, ಆಯ್ತಮ್ಮ ಕೊಡ್ತೇವಿ, ಮಾಡ್ತೇವಿ, ಒಳ್ಳೆ ಲೇಔಟ್ ಮಾಡ್ತೇವಿ, ಮನೆ ಕಟ್ಟಿಸ್ಕೊಡ್ತೇವಿ, ಅದನ್ನ ಮಾಡಿ. ಅವ್ರು ಹೇಳ್ದ ಮೂರು ರೂಪಾಯಿಗೆ ಒಂದು ಇಟ್ಟಂಗಿದ್ದು ಈಗ ಹದಿನೈದು ರೂಪಾಯಿಗೆ ಒಂದು ಇಟ್ಟಂಗೆ ಆಗ ನಾವು ಹೆಂಗೆ ಮನೆ ಕಟ್ಟಿಸ್ಬೇಕು?
ಹಾಂ, ನಮಗೆ ಜಾಗ ಕೊಡ್ಬೇಕು ಈಗ ಅವರು.
ತಕ್ಷಣ ಮನೆ ಕೊಡಬೇಕು.
ನಮ್ಮದು ಅರ್ಧ ಮಂದಿ ಕೊಟ್ಟಾರ, ಈಗ ಎಪ್ಪತ್ತು ಮಂದಿ ಕೊಟ್ಟಾರ, ಇನ್ನೂ ನೂರು ನೂರ ಮೂವತ್ತು ಮಂದಿ ಅದಾರ, ಕೊಡಬೇಕು.
ಹ್ಞೂ ಇನ್ನು ಅರ್ಧ ಮಂದಿ ಕೊಡಬೇಕು. Okay
ಬರೀ ಕೊಡ್ತೇವೆ ಅಂತ ಹೇಳ್ತಾರೆ, ಕೊಡೋದು ಯಾವಾಗ ಅವರು?
okay
ಅವ್ರಿಗೆ ಕೊಡ್ಲಿಕ್ಕೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ತಾರೀಕಿಗೆ ಟೈಮ್ ಕೊಟ್ಟಾರ ನಮಗೆ. ಅದು ಒಂದು ನೋಡ್ತೇವೆ ನಾವು, ಇನ್ನೂ ಎಂಟು ದಿನ ನೋಡ್ತೇವೆ. ನೋಡಿ ಆಮೇಲೆ ನಾವು ಮುಂದಿನ ಮತ್ತೆ ನಾವು ಮಾಡ್ತೇವೆ, ಉಗ್ರ ಹೋರಾಟ ಮಾಡ್ತೇವೆ.
okay okay thank you sir.
ಹ್ಞೂ.
ಬರೀ ಹೋರಾಟನೇ ಆಯಿತು, ಕಳೆದ ಇಪ್ಪತ್ತು ವರ್ಷಗಳಿಂದ ಹೋರಾಟ. ನಿಮ್ಮನ್ನೆಲ್ಲರನ್ನು ಬೀದಿಗೆ ಬಂತು, ನಿಮ್ಮನ್ನೆಲ್ಲರನ್ನು ಬೀದಿಗೆ ತಂದರು, ಮನೆ ಕೊಡ್ತೀನಿ ನಿಮ್ಗಂತೇಳಿ, ಜಾಗ ಕೊಡ್ತೀನಿ ಅಂತೇಳಿ, ಯಾವಾಗ ಕೊಡೋದು ಅಂತ?
ಸರ್, ಅದು ಇನ್ನೂವರೆಗೆ ಇನ್ನೂವರೆಗೆ ಏನೂ ಕೊಟ್ಟಿಲ್ಲ ಅವರು. ಈಗ ಇಪ್ಪತ್ನಾಲ್ಕನೇ ತಾರೀಕು ಮೀಟಿಂಗ್ ಮೀಟಿಂಗ್ ಕರೆದು ನಿಮ್ಗೆ ಮೀಟಿಂಗ್ ಕರೆದು ಏನಾದರೂ ಒಂದು ಇತ್ಯರ್ಥ ಮಾಡೋಣ ಅಂತಂತ ಹೇಳ್ತಾ ಇದ್ದಾರೆ. ಅಕಸ್ಮಾತ್ ಅವ್ರು ಏನಾದರೂ ಕೊಡಲಿಲ್ಲ ಅಂದ್ರೆ ನಾವು ಪ್ಲಾಟ್ ಸಿಗುವವರೆಗೆ ನಾವು ಇದು ಹೋರಾಟ ನಾವು ನಿಲ್ಲಿಸೋದಿಲ್ಲ. ಇದು ಪ್ಲಾಟ್ ನಮ್ಗೆ ಸಿಗಬೇಕು, ಸಿಗು ಸಿಗುವವರೆಗೆ ನಾವು ಇದು ಹೋರಾಟ ನಾವು ನಿಲ್ಲಿಸೋದಿಲ್ಲ. ಇದಷ್ಟು ನಾವು ಹೇಳಬಲ್ಲ sir.
Okay, thank you sir. ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ಹುಬ್ಬಳ್ಳಿ ವಿಮಾನ ನಿಲ್ದಾಣವನ್ನು ಅಂತಾರಾಷ್ಟ್ರೀಯ ಮಾಡಬೇಕು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡಬೇಕು ಅಂತೇಳಿ ಮೇಲ್ದರ್ಜೆಗೆ ಏರಿಸಲು ನಮ್ಮ ಜಾಗವನ್ನು, ನಮ್ಮ ಮನೆಗಳನ್ನು ಇಲ್ಲಿಂದ ಕಸಿದುಕೊಂಡಿದ್ದಾರೆ. ಒತ್ತಾಯಪೂರ್ವಕವಾಗಿ ಬಲವಂತವಾಗಿ ಇಲ್ಲಿಂದ ಕಸಿದುಕೊಂಡ್ರು. ಅಲ್ಲಿಂದ ಇಲ್ಲಿವರೆಗೂ ನಮಗೆ ಮನೆ ಕೊಡಿ ಅಂತೇಳಿ, ಜಾಗವನ್ನು ಕೊಡಿ ಅಂತೇಳಿ ಇವತ್ತು ಅಂಗಲಾಸ್ತಾ ಇದ್ರು ಸಹಿತ ಇವತ್ತು ನಮ್ಮ ಕಡೆ ಸರ್ಕಾರಗಳು ಕಿತ್ತು ಒಂದಿಚ್ಚುತ್ತು ಕಿಂಚಿತ್ತು ಈ ಕಡೆ ಅಂದರೆ ತಿರುಗಿ ನೋಡಿಲ್ಲ. ಇದೇ ರೀತಿ ಮುಂದುವರೆದರೆ ಉಗ್ರವಾದಂಥ ಒಂದು ಹೋರಾಟವನ್ನು ಮಾಡಬೇಕಾಗುತ್ತೆ. ಅದಕ್ಕೆ ಸರ್ಕಾರಗಳು ಅವಕಾಶ ಮಾಡಿಕೊಡಬಾರ್ದು, ನಮಗೆ ನಿವೇಶನ ಕೊಡಬೇಕು ಅನ್ನೋದು ಸಂತ್ರಸ್ತಗಳ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲಾರ್ಗೊಪ್ಪ, ಟಿವಿ ಫೈವ್ ಹುಬ್ಬಳ್ಳಿ.